ಫ್ರೆಂಡ್ಸ್, ಇಲ್ಲೊಂದಿಷ್ಟು ಗಿರ್ ಹಸುಗಳು ಇದೆ. ಅಣ್ಣವ್ರು ಗಿರ್ ಹಸುಗಳ ವ್ಯಾಪಾರ ಮಾಡ್ತಾರೆ. ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ, ವ್ಯಾಪಾರಿಗಳ ಪರಿಚಯ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನಮಸ್ಕಾರ. ನನ್ನ ಹೆಸರು ಅಣ್ಣಪ್ಪ ರೀ.
ಅಣ್ಣಪ್ಪ. ಯಾವ್ರಣ್ಣ ನಿಮ್ಮದು?
ಇದು ಹವನಾಳ್ರಿ, ಚರ್ಚಾಬಲ್ಲಿ ಹವನಾಳ್ರಿ.
ಹಾವಿನಾಳು, ಚಡಚಣ ತಾಲೂಕು, ವಿಜಯಪುರ ಜಿಲ್ಲೆನಾ?
ಹ್ಞೂ ರೀ. ಹಾಂ, ಬಿಜಾಪುರ ಜಿಲ್ಲಾ ರೀ.
ಓಕೆ. ಎಷ್ಟು ಹಸು ತಂದಿರಣ್ಣ ಇಲ್ಲಿ ಜಾತ್ರೆಯಲ್ಲಿ?
ಒಂದು ಇಪ್ಪತ್ತಾವ್ರಿ.
ಇಪ್ಪತ್ತು ತಂದಿದ್ದೀರಾ. ಇದು ಗಿರ್ ಹಸುಗಳ ವ್ಯಾಪಾರ ಮಾಡ್ತೀರಾ ಅಣ್ಣ ನೀವು?
ಹ್ಞೂ ರೀ, ಗಿರಾಕ್ ಹೋಗಿ ವ್ಯಾಪಾರ ಮಾಡ್ತೀವಿ.
ಆದರೆ ನಿಮ್ಮ ಕಡೆ ಹಮೇಶಾ ಹಸುಗಳು ಸಿಗ್ತಾವ, ಯಾವಾಗಾರ ಫೋನ್ ಮಾಡಿ ಇರ್ತಾವ್ರಿ.
ಹಾಂ, ಹಮ್ಮೇಶ ಹಾಕೋ ಸಿಗ್ತಾವ. ಹ್ಞೂ ರೀ.
ಓಕೆ, ಈ ಹಸುಲಿಂದ ಸ್ಟಾರ್ಟ್ ಮಾಡೋಣ. ಈ ಹಸು ಎಷ್ಟನೇ ಸುಲಿಂದ ಅಣ್ಣ ಇದು?
ಇದು ದುಸ್ರಾದ ನೋಡ್ರಿ.
ದೂಸರಾ.
ಹ್ಞೂ ರೀ.
ಈಗ ಮತ್ತೆ ಗೊಬ್ಬ ಅದ ಅಣ್ಣ?
ಹಾಂ ರೀ, ಗಪ್ಪ ಅದ.
ಗೊಬ್ಬ ಐತ್ರಿ. ಏನು ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ ಎಪ್ಪತ್ತೈದು ಹೇಳ್ತಾರೆ.
ಎಪ್ಪತ್ತೈದು ಸಾವಿರ.
ಹ್ಞೂ.
ಓಕೆ, ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇದು ಇನ್ನೊಂದು ಪಂದ್ರ ದಿವಸ ಹೋಗ್ತದೆ ನೋಡ್ರಿ.
ಹದಿನೈದು ದಿವಸ ಹೋಗುತ್ತಂತಾರ. ಓಕೆ, ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಹಾಲಿಗೆ ಚಲೋ ನಾಲ್ಕು ನಾಲ್ಕು ಕೊಡ್ಕೊಡ್ತಾವ ನೋಡ್ರಿ.
ನಾಲ್ಕು ನಾಲ್ಕು ಬರ್ಬೋದು, ಹೆಚ್ಚು ಕಮ್ಮಿ ಬರ್ತಾವ. ಈ ಹಸು ಏನು ಹೇಳ್ತಾರಣ್ಣ?
ಈ ಹಸುಕ್ಕೆ ನಾ ಐವತ್ತು ಸಾವಿರ ಹೇಳ್ತಾರೆ.
ಐವತ್ತು ಸಾವಿರ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ದುಸರಾ ಸುಲಿಂದ ರೀ.
ಇದು ಕರು ಕೊಟ್ಟದ ಅಣ್ಣ?
ಕರ ಕೊಟ್ಟ ಆದಲ್ರಿ ಕರ.
ಏನಾದರೆ ಊರಿಗರನ ಎಣಗರನ?
ಹೋರಿಗಾರ ಅದ ರೀ.
ಊರಿಗರ ಐತೆ. ಎಷ್ಟು ದಿವಸ ಐತಣ್ಣ ಕರ ಹಾಕಿ?
ಕರ ಹಾಕಿ ಒಂದು ಪಂದ್ರ ದಿವಸ ಐತ್ರಿ.
ಹದಿನೈದು ದಿವಸ ಆಗೈತೆ. ಓಕೆ, ಎಷ್ಟು ಬಂದ್ರೆ ಬಿಡ್ತೇಣ್ಣ ಫೈನಲ್?
ಇದು ಕಮ್ಮಿಗೆ ನಾಲ್ಕು ಬಂದು ಬಿಡ್ತಾರೆ.
ನಲ್ವತ್ತು ಸಾವಿರ.
ಹೌದು.
ಫ್ರೆಂಡ್ಸ್, ಈ ಹಸು ನಲ್ವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಹಸುಗಳಿದೆ, ಏನು ಹೇಳ್ತಾರೆ ಕೇಳೋಣ. ಇದೇನು ಕಿಲಾರಿನಾ?
ಹಾಂ, ಕಿಲ್ಲ ರೀ.
ಎರಡು ಕಿಲಾರಿ ಜಾತಿನಾ?
ಒಂದು ಇದು ಕಿಲ ಕಿಲ ಇದು ಎರಡು ಕಿಲ ಜಾತಿ ನೋಡ್ರಿ.
ಓಕೆ, ಈ ಹಸು ಏನು ಹೇಳ್ತಾರಣ್ಣ ವ್ಯಾಪಾರ?
ಹಾಂ. ಯಾವ್ದು ಹಸು? ಈ ಹಸುಕ್ ರೀ ಮೂವತ್ತೈದು ಹೇಳ್ತಾರೆ.
ಮೂವತ್ತೈದು. ಎಷ್ಟನೇ ಸೂಲಿಂದ ಅಣ್ಣ ಅದು?
ಹಾಂ, ಇದು ಮೂರನೇ ಸೂಲಿಂದ ರೀ.
ಮೂರನೇ ಸೂಲಿಂದ.
ಹ್ಞೂ ರೀ.
ಓಕೆ, ಕರು ಹಾಕೈತೆ ಅಣ್ಣ?
ಕರ ಹಾಕೈತ್ರಿ, ಹೆಣಗಾರ ಅದ ರೀ.
ಹೆಣ್ಗರ. ಎಷ್ಟು ದಿವಸ ಐತಣ್ಣ ಕರ ಕೊಟ್ಟು?
ಕರ ಹಾಕಿ ಒಂದು ನಾಲ್ಕು ದಿವಸ ಆಯ್ತು ನೋಡ್ರಿ.
ನಾಲ್ಕು ದಿವಸ ಆಯ್ತಾ?
ಹ್ಞೂ.
ಹಾಲು ಎಷ್ಟೈತೆ ಅಣ್ಣ ಇದ್ರದ್ದು?
ಹಾಲು ಆಯ್ತು ಒಂದು ಮೂರು ಮೂರು ಅವು ಚರಿಗೆ ಇಡ್ತಾವ ನೋಡ್ರಿ.
ಎರಡು ಮೂರು ಎರಡು ಮೂರು ಬರ್ಬೋದು.
ಹ್ಞೂ.
ಓಕೆ, ಎಷ್ಟಾದ್ರೂ ಬಿಡ್ತೀರ ಫೈನಲ್?
ಇದಕ್ಕೆ ಮೂವತ್ತೈದು ಕೊಡ್ ಕೊಡ್ತಾವ ನೋಡ್ರಿ.
ಮೂವತ್ತೈದು ಸಾವಿರನಾ?
ಮೂವತ್ತೈದು ಹೇಳ್ತಾ ಮೂವತ್ತು ಬಂದ್ರೆ ಕೊಡ್ತಾರೆ.
ಮೂವತ್ತು ಬಂದ್ರೆ ಬಿಡ್ತೀರಾ?
ಹ್ಞೂ ರೀ.
ಓಕೆ ಫ್ರೆಂಡ್ಸ್, ಮೂವತ್ತೈದು ಸಾವಿರ ಹೇಳ್ತಾರಂತೆ. ಮೂವತ್ತು ಬಂದರೆ ಫೈನಲ್ ಆಗಿ ಬಿಡ್ತಾರೆ ಈ ಹಸು.
ಹಾಂ.
ಈ ಹಸು ಅಣ್ಣ
ಈ ಹಸು ಹೋರಿಕರೆ ಹಾಗೆ ಹಾಕ್ಯದ ನೋಡ್ರಿ, ನಾಲ್ಕು ದಿವಸ ಆಯ್ತು ರೀ.
ಊರಿಗಾರ ಹಾಕೈತಾ?
ಹ್ಞೂ.
ಎಷ್ಟನೇ ಸುಲಿಂದ ಅಣ್ಣ ಅದು?
ಇದು ಪೈಲೆ ಅದ ರೀ. ಹ್ಞೂ ಹಾಂ, ಎರಡು ಎರಡು ಇನ್ನೂ ಹಲ್ಲ ಎರಡು ಅಲ್ಲ.
ಫಸ್ಟು ಚಚ್ಚಲ ಎರಡಲ್ಲಿಂದ ಐತಾ?
ಹ್ಞೂ.
ಏನು ಹೇಳ್ತಾರಣ್ಣ ವ್ಯಾಪಾರ ಇದಕ್ಕೆ?
ಇದಕ್ಕೆ ಅರವತ್ತೈದು ಹೇಳ್ತೀನಿ ರೀ, ಐವತ್ತರ ತನಕ ಬಂದ್ರೆ ಬಿಡ್ತಾವ ನೋಡ್ರಿ.
ಅರವತ್ತೈದು ಹೇಳೋದು, ಐವತ್ತೈದು ಬಂದರೆ ಬಿಡ್ತೀರಾ?
ಹಾಂ, ಬಿಡ್ತಾರೆ.
ಕರು ಯಾವ್ದಣ್ಣ ಇದೇನಾ?
ಹಾಂ, ಹೋರಿಕರ ನೋಡ್ರಿ ಅದೇ.
ಊರಿಗರು ನೋಡಿ, ಸುಂದರವಾದ ಕರು ಇದೆ. ಐವತ್ತೈದು ಬಂದರೆ ಬಿಡ್ತೀರಾ?
ಹ್ಞೂ ರೀ, ಜಾತಿ ಮಾಡ್ಕದ್ರಿ.
ಹಾಂ,
ಯಾರು ಬಿ ತೊಗೊಳೋದ್ರ ಫೋನ್ ಮಾಡಿ ಕೇಳ್ಕೊರಿ.
Okay sir.
ಹಸುಗಳು ಒಳಗೆ ಇದು ಕರ್ಗಳು.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಕರುಗಳಿದೆ, ಕೆಲವೊಂದು ಹಸುಗಳಿದೆ ಇಲ್ಲಿ. ನಿಮಗೆ ಇದರಲ್ಲಿ ಕರು ಕೊಟ್ಟಿರೋದಿದೆ. ಫಸ್ಟ್ ನಿಮ್ಮ ಕರುಗಳು ತೋರಿಸ್ತೀನಿ ನೋಡಿ. ಒಂದು ನಾಲ್ಕು, ಒಂದು ಕಿಲಾರಿ ಕರು ಇದೆ.
ಮುಂದೆ ಹೋತೋ.
ಅಣ್ಣ, ಈ ಹಸು ಏನು ಹೇಳ್ತೀರಾ ವ್ಯಾಪಾರ?
ಈ ಹಸು ಎಂಬತ್ತೈದು ಹೇಳ್ತಾರೆ, ಎಪ್ಪತ್ತೈದು ತನಕ ಬಂದ್ರೆ ಕೊಡ್ತಾರೆ.
ಎಂಬತ್ತೈದು ಹೇಳ್ತಾ ಇದ್ದೀರಾ.
ಹಾಂ.
ಓಕೆ, ಇದು ಗಿರ್ ತಳಿನಾ?
ಹಾಂ, ಗೇರ್ತಾಳೆ.
ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ಮೂರನೇ ಸುಲಿಂದ ರೀ.
ಮೂರನೇ ಸೂಲಿಂದು. ಓಕೆ ಅಣ್ಣ, ಹಾಲು ಎಷ್ಟು ಇರ್ಬೋದು?
ಇದು ಎರಡು ಟೈಮ್ ಕೂಡಿ ಹದಿನೈದು ಲೀಟರ್ ಹಾಲು ಇರ್ತವೆ.
ಎರಡು ಟೈಮ್ ಹದಿನೈದು, ಚೂರು ಹೆಚ್ಚು ಕಮ್ಮಿ ಬರ್ಬೋದು.
ಹಾಂ, ಎಂಟು ಎರಡು ಎಂಟು
ಓಕೆ ಅಣ್ಣ, ಎಷ್ಟು ಬಂದರೆ ಬಿಡ್ತೀರಾ ಫೈನಲ್?
ಇದು ಎಂಬತ್ತೈದು.
ಹೇಳುದು ಎಪ್ಪತ್ತೈದು ಬಂದ್ರೆ ಕೊಡುದ್ರಿ.
ಎಂಬತ್ತೈದು ಹೇಳುತ್ತೆ. ಈ ಹಸು ಅಣ್ಣ?
ಈ ಹಸು ಕರ ಹಾಕ್ಯದ ನೋಡ್ರಿ.
ಇದು ಕರ ಹಾಕೈತೆ ಅಣ್ಣ?
ಹ್ಞೂ ರೀ.
ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ?
ಕರ ಹಾಕಿ ನಿನ್ನೆ ಹಾಕ್ಯದ ನೋಡ್ರಿ.
ನಿನ್ನೆ ಹಾಕೈತ್ರಿ. ಎಷ್ಟನೇ ಸೂಲಿಂದ ಅಣ್ಣ ಇದು? ಮೂರನೇ ಸೂಲಿಂದು. ಏನು ಹೇಳ್ತೀರಣ್ಣ ವ್ಯಾಪಾರ?
ಇದು ತೊಂಬತ್ತು ಸಾವಿರ ಹೇಳ್ತದೆ.
ತೊಂಬತ್ತು ಸಾವಿರ.
ಹೌದು.
ಇದು ಗಿರ್ ಕ್ರಾಸ್ ಆಯ್ತಾ ಗಿರ್ನ?
ಪ್ಯೂರ್ ಗೀರ್ ರೀ.
ಪ್ಯೂರ್ ಗಿರಾ.
ಹೌದು.
ಓಕೆ. ಹಾಲು ಎಷ್ಟು ಇರ್ಬೋದಣ್ಣ?
ಇದಕ್ಕೆ ನೋಡ್ರಿ,
ಹೆಚ್ಚು ಕಮ್ಮಿ ಬರ್ಬೋದು ಆರಂತವ್ರೆ. ಅಣ್ಣ, ಎಷ್ಟಾದ್ರೆ ಫೈನಲ್ ಬಿಡ್ತೀರಾ?
ಇದಕ್ಕೆ ತೊಂಬತ್ತೇಳು ಎಪ್ಪತ್ತೈದು ಬಂದ್ರೆ ಬಿಡುದು ನೋಡ್ರಿ.
ತೊಂಬತ್ತೇಳು ಎಪ್ಪತ್ತೈದು ಫೈನಲ್.
ಹೌದು.
ಓಕೆ, ಎಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಈ ಹಸು ಅಣ್ಣ?
ಅದು ಕಾಂಗ್ರೆಸ್ ಅದ ನೋಡ್ರಿ.
ಕಾಂಗ್ರೆಸ್. ಇದು ಒಂದು ತಳಿ ಬೇರೆ ಇದೆ. ಇದು ಎಷ್ಟನೇ ಸೂಲಿಂದ ಅಣ್ಣ ಹಸು?
ಇದು ದೂಸರ ಅದ ನೋಡ್ರಿ.
ಕರ ಹಾಕೈತೆ ಅಣ್ಣ?
ಕರ ಹಾಕ್ಯದ್ರಿ.
ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ?
ಕರ ಹಾಕಿ ಒಂದು ದಹ ಬಾರ ದಿವಸ ಐತ್ರಿ.
ಓಕೆ, ಎಷ್ಟನೇ ಸೂಲಿಂದ ಅಣ್ಣ ಈ ಕರ ಹಾಕಿರೋದು?
ಕರ ಹಾಕಿರೋದು ಎರಡನೇ ಸುಲ್ ರೀ.
ಎರಡನೇ ಸೂಲು. ಹಾಲು ಹೆಂಗೈತೆ ಅಣ್ಣ ಇದ್ರದ್ದು?
ಇದು ಐದೈದು ಕೊಡ್ತಾವ ನೋಡ್ರಿ ಟೈಮಿಗೆ.
ಐದೈದಾ?
ಹಾಂ.
ಐದೈದು ಅಂತಾರೆ ಅಣ್ಣ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಇದಕ್ಕೆ ಅರವತ್ತೈದು ಹೇಳುದು, ಐವತ್ತೈದು ಬಂದ್ರೆ ಫೈನಲ್ ಬಿಡ್ತಾವ.
ಅರವತ್ತೈದು ಹೇಳೋದು, ಐವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ ಈ ಹಸು.
ಹಾಂ, ಐವತ್ತೈದು ಬಂದ್ರೆ ಫೈನಲ್ ಬಿಡ್ತದೆ.
ಇದು ಅಣ್ಣ
ಇದು ಕರ ಹಾಕಿದ್ರಿ.
ಏನು ಜಾತಿ ಅಣ್ಣ ಇದು?
ಇದು ಕ್ರಾಸ ಬರ್ತದೆ ಇದು.
ಗಿರೊಳಗೆ ಕ್ರಾಸ್ ಐತೆ ಅಣ್ಣ.
ಕ್ರಾಸ ಬರ್ತದೆ.
ಓಕೆ, ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ದುಸರ ಅದ ರೀ.
ದೂಸರಣ್ಣ. ಕರ ಹಾಕೈತೆ ರೀ?
ಕರ ಹಾಕೈತ್ರಿ.
ಎಷ್ಟು ದಿವಸ ಆಯ್ತಣ್ಣ ಕರ?
ಕರ ಹಾಕಿ ಒಂದು ಪಂದ್ರ ದಿವಸ ಆಯ್ತು ರೀ.
ಹದಿನೈದು ದಿವಸ ಆಗಿತ್ತಾ?
ಹೆಣಗಾರ.
ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಇದಕ್ಕೆ ನಲ್ವತ್ತೈದು ಹೇಳುದು, ಮೂವತ್ತೈದು ಬಂದ್ರೆ ಫೈನಲ್ ಬಿಡ್ತಾರೆ.
ನಲ್ವತ್ತೈದು ಸಾವಿರ ಹೇಳ್ತೀರಾ, ಮೂವತ್ತೈದು ಬಂದರೆ ಫೈನಲ್ ಬಿಡ್ತೀರಾ?
ಕುಂಡವರಿಗೆ ಹ್ಞೂ ರೀ.
ಓಕೆ ಫ್ರೆಂಡ್ಸ್, ಇಲ್ಲಿ ಒಂದು ಜೆರ್ಸಿ ಹಸು ಇದೆ ಅಣ್ಣವ್ರ ಹತ್ರನೇ ಇದು. ಏನು ಹೇಳ್ತಾರೆ ಕೇಳೋಣ. ಇದು ಎಷ್ಟನೇ ಸೂಲಿಂದ ಅಣ್ಣ ಹಸು?
ಇದು ದುಸರ ಸುಲಿದ ಅದು.
ಎರಡನೇ ಸೂಲು.
ಹ್ಞೂ ರೀ.
ಗೊಬ್ಬೈತೆ ಅಣ್ಣ ಇದು?
ಹಂಗೆ ದಪ್ಪ ರೀ, ನಿಲ್ಕದ್ರಿ.
ಎಷ್ಟು ದಿವಸ ಹೋಗ್ಬೋದಣ್ಣ?
ಇದು ನೋಡ್ರಿ, ಒಂದು ಇನ್ನೂ ಪಂದ್ರ ದಿವಸ ಹೋಗ್ತಾವ ನೋಡ್ರಿ.
ಪಂದ್ರ ದಿವಸ ಹೋಗ್ಬೋದು ಅಂತೀರಾ?
ಬರಕತ್ತೇನೆ ಸ್ವಲ್ಪ ಜಾತ್ರೆ ಬಂದಿನಪ್ಪ ಇಲ್ಲಿ ಜಾತ್ರೆಗೆ ಒಂದು ಆಕಳ ತಂದ ಕೊಟ್ಟು ಬರ್ತೀನಿ.
ಓಕೆ, ಏನು ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ ಐವತ್ತು ಹೇಳುದ್ರಿ, ಮೂವತ್ತೈದು ಬಂದ್ರೆ ಕೊಡುದ್ರಿ.
ಐವತ್ತೇಳದು ಮೂವತ್ತೈದು ಬಂದರೆ ಬಿಡ್ತೀರಾ?
ಹ್ಞೂ.
ಓಕೆ, ಹಾಲು ಎಷ್ಟು ಇರ್ಬೋದು ಅಣ್ಣ ಅದಕ್ಕೆ?
ಇದಕ್ಕೆ ನಾಲ್ಕು ನಾಲ್ಕು ಉಂಟು ನೋಡ್ರಿ.
ನಾಲ್ಕು ನಾಲ್ಕು ಬರ್ಬೋದು.
ಹ್ಞೂ.
ಈ ಹಸು ಅಣ್ಣ?
ಇದು ಗೀರು.
ಇದು ಗೀರ.
ಹ್ಞೂ.
ಇದು ಎಷ್ಟನೇ ಸೂಲಿಂದ ಅಣ್ಣ?
ಇದು ದೂಸರಾ ಸೂಲಿಂದ ರೀ.
ಎರಡನೇ ಸೂಲಾ?
ಹ್ಞೂ ರೀ.
ಓಕೆ, ಅಲ್ಲಿನಾಗ ಎರಡೆಲ್ಲ ಎರಡಲ್ಲ ಐತಾ ನಾಲ್ಕಲ್ಲ?
ನಾ ನಾಲ್ಕಲ್ಲಿ ನಾಲ್ಕಲ್ಲಿ ಹ್ಞೂ.
ನಾಲ್ಕಲ್ಲ. ಏನು ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ ಎಪ್ಪತ್ತೇಳು ರೀ, ಅರವತ್ತು ಬಂದ್ರೆ ಕೊಡೋದು.
ಎಪ್ಪತ್ತೇಳದು ಅರವತ್ತು ಬಂದರೆ ಬಿಡ್ತೀರಾ?
ಹ್ಞೂ.
ಓಕೆ ಫ್ರೆಂಡ್ಸ್, ಈ ಹಸು ಎಪ್ಪತ್ತು ಸಾವಿರ ಹೇಳ್ತಾರೆ, ಅರವತ್ತು ಬಂದರೆ ಫೈನಲ್ ಆಗಿ ಬಿಡ್ತಾರಂತೆ. ಇದು ಗಿರೇನಾ?
ಅದು ಗೀರಿ ಅದು.
ಹ್ಞೂ, ಎಷ್ಟನೇ ಸೂಲಿಂದ ಅಣ್ಣ ಇದು?
ಇದು ದೂಸರಾ ಸೂಲಿಂದ ರೀ.
ಕರ ಹಾಕೈತೆ ರೀ?
ಕರ ಹಾಕ್ಯಾರಿ.
ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ?
ಕರ ಹಾಕಿ ಒಂದು ತಿಂಗಳು ದೇಡ್ ತಿಂಗಳು.
ದೀಡ್ ತಿಂಗಳಾಗೈತೆ ರೀ. ಓಕೆ, ಏನು ಹೇಳ್ತೀರಾ ವ್ಯಾಪಾರ?
ಅದಕ್ಕೆ ಮೂವತ್ತೈದು ಹೇಳುದು, ಇಪ್ಪತ್ತೈದು ಬಂದ್ರೆ ಕೊಡೋದು.
ಮೂವತ್ತೈದು ಹೇಳ್ತೀರಾ, ಇಪ್ಪತ್ತೈದು ಬಂದರೆ ಬಿಡ್ತೀರಾ?
ಹಾಂ. ಹ್ಞೂ.
ಓಕೆ ಫ್ರೆಂಡ್ಸ್, ಈ ಹಸು ಇಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ಇಷ್ಟೆಲ್ಲ ಹಸುಗಳು ತೋರಿಸಿದ್ದು ನಿಮಗೆ. ಅಣ್ಣವರು ಹಸುಗಳ ವ್ಯಾಪಾರ ಮಾಡ್ತಾರೆ, ಗಿರ್ ಹಸುಗಳು ಮತ್ತು ಒಂದಿಷ್ಟು ಜರ್ಸಿನೂ ಇವ್ರ ಕಡೆ ಸಿಗುತ್ತೆ. ಬೇಕಾದರೆ ಈ ಥರ ಹಸುಗಳು ಏನಾದ್ರು ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ಅಣ್ಣಪ್ಪ ಗಂಗಪ್ಪ ಉಟ್ಗಿ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ಸತ್ಯಣ್ಣು ಇದು ನಾವು ನನ್ನ
ಅಲ್ಲೇ
Nine seven
ಹಾಂ, ಹೇಳಣ್ಣ.
nine seven six four zero four double seven zero five.
Nine seven six four zero four double seven zero five. Okay ಅಣ್ಣ, ನೀವು ಹಸು ತೊಗೊಳಕ್ಕೆ ಬಂದಿದ್ದೀರಾ? ಇಲ್ಲಿ ಜಾತ್ರೆ ಜಾತ್ರೆ ನೋಡಕ್ಕೆ ಬಂದಿದ್ದೀರಾ?
ನೋಡ್ಲಕ್ ಬಂದ ನಾವು ನೋಡ್ಲಕ್
ಓಕೆ, ಯಾವ ಯಾವ ಅಣ್ಣ ನಿಮ್ಮದು?
ನಮ್ದು ಉಮ್ರಾಣಿ,
ಉಮ್ರಾಣಿ. ಯಾವ ತಾಲೂಕು, ಯಾವ ಡಿಸ್ಟಿಕ್?
ಚಡಚಣ ತಾಲೂಕು, ಬಿಜಾಪುರ ಜಿಲ್ಲಾ.
ಚಡಚಣ ತಾಲೂಕು, ಬಿಜಾಪುರ ಜಿಲ್ಲೆ. ಹೆಂಗೈತಣ್ಣ ಈ ವರ್ಷ ಜಾತ್ರೆ? ಚಲೋ ಐತಣ್ಣ. ಓಕೆ, ಯಾವ್ಯಾವ ತಳಿಯ ಹಸು ಎತ್ತುಗಳು ಬರ್ತಾವಂತ ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಹ್ಞೂ ರೀ, ಕಿಲ್ಲರ್.
ಇವರೇ ಹೆಚ್ಚು ಹೇಳೋದು.
ಹಾಂ, ಕಿಲ್ಲರ್ ಎತ್ತುಗಳು ಬರ್ತಾವ್ರಿ.
ಹಾಂ, ಕಿಲಾರಿ ಬರ್ತಾವ್ರಿ.
ಕಿಲ್ಲರಿ ಬರ್ತಾವೆ, ಮೈಸೂರಿ ಬರ್ತಾವ್ರಿ.
ಹಾಂ
ಮತ್ತು ಇವು ಜವಾರಿ ಗೀರ ಜವಾರಿ ಎತ್ತುಗಳು ಬರ್ತಾವ್ರಿ.
ಗೀರ.
ಹಾಂ ರೀ,
ಜರ್ಸಿ ನಮ್ಮ ಕಡೆ ಭಾಳ ಹೆಚ್ಚು ಬರಲ್ಲ.
ಹೌದು ರೀ.